Breaking news.
Devanahalli ಪುರಸಭೆಗೆ ಅಧ್ಯಕ್ಷೆಯಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ರೇಖಾ ವೇಣುಗೋಪಾಲ್, ಜೆಡಿಎಸ್ ಪಕ್ಷದ ವತಿಯಿಂದ ಉಪಾಧ್ಯಕ್ಷೆಯಾಗಿ ಪುಷ್ಪಾವತಿ ಲಕ್ಷ್ಮೀನಾರಾಯಣ್ ಅವಿರೋಧ ಆಯ್ಕೆಯಾದರು.
ದೇವನಹಳ್ಳಿ ಪುರಸಭೆಗೆ ಅಧ್ಯಕ್ಷೆಯಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ರೇಖಾ ವೇಣುಗೋಪಾಲ್, ಜೆಡಿಎಸ್ ಪಕ್ಷದ ವತಿಯಿಂದ ಉಪಾಧ್ಯಕ್ಷೆಯಾಗಿ ಪುಷ್ಪವತಿ ಲಕ್ಷ್ಮೀನಾರಾಯಣ್ ಅವಿರೋಧ ಆಯ್ಕೆಯಾದರು. ದೇವನಹಳ್ಳಿ ಪಟ್ಟಣದ ಪುರಸಭೆಗೆ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ಆರನೇ ವಾರ್ಡ್ ಸದಸ್ಯ ರೇಖಾ ಜಿಎನ್ ವೇಣುಗೋಪಾಲ್ ಅಧ್ಯಕ್ಷೆಯಾಗಿ, ಜೆಡಿಎಸ್ನ ಏಳನೇ ವಾರ್ಡ್ ಸದಸ್ಯ ಪುಷ್ಪಲತಾ ಕೆಆರ್ ಲಕ್ಷ್ಮೀನಾರಾಯಣ್ ಉಪಾಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗುವುದರೊಂದಿಗೆ ಪುರಸಭೆ ಕೈವಶವಾಯಿತು. ಇಪ್ಪತ್ಮೂರು ಸದಸ್ಯರ ಬಲ ಹೊಂದಿರುವ ಪುರಸಭೆಗೆ ಎರಡ್ ಸಾವಿರದ ಹತ್ತೊಂಬತ್ತರ ಮೇ ತಿಂಗಳಲ್ಲಿ ಪುರಸಭಾ ಸದಸ್ಯರ ಚುನಾವಣೆ ನಡೆದು ಕಾಂಗ್ರೆಸ್ನಿಂದ ಹತ್ತು, ಜೆಡಿಎಸ್ನಿಂದ ಏಳು, ಬಿಜೆಪಿ ಎರಡು ಚುನಾಯಿತರಾಗಿದ್ದರು. ಹದಿನೆಂಟು ತಿಂಗಳುಗಳ ಬಳಿಕ ಇದೀಗ ಅಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂ ಎ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ಮಹಿಳೆಯ ಆಯ್ಕೆ ಚುನಾವಣೆ ನಿಗದಿತ.
ರೋಡು ಇಷ್ಟೇ ಹೆಚ್ಚಾಗಿರೋದು. ಇಷ್ಟು ಮಾತ್ರ ನಾನು ಮಾಡಬಲ್ಲೆ, ಹೇಳಬಲ್ಲೆ ನನ್ನ ಕಣ್ಣಿಗೆ ಕಂಡು.
ಯಾವ ರೀತಿ ಯೋಜನೆಗಳನ್ನ ಹಾಕೊಂಡ್ಬಂದಿದ್ದೀರಿ?
ಸರ್ಕಾರದಿಂದ ಯಾವ ಅನುಕೂಲಗಳು ಏನೇನು ಬರುತ್ತೆ ಅದನ್ನು ನಾವು ಎಲ್ಲ ಅಂದರೆ ಪಕ್ಷಪಾತವಿಲ್ಲದೇ ಎಲ್ಲ ಬಿ ಜೆ ಪಿ ಆಗಿರ್ಬೋದು, ಜನತಾದಳ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ನಾವು ಮೂವರು ಅವರು ಏನು ಅವ್ರ ವಾರ್ಡಿನ ಏನು ಸಮಸ್ಯೆ ಇದೆ ಅದನ್ನು ನಾವು ಬೇಗ ಬಗೆಹರಿಸೋದಕ್ಕೆ.
ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಪಕ್ಷ ಮೈತ್ರಿಕೂಟ ಇವತ್ತು ದೇವನಹಳ್ಳಿಯಲ್ಲಿ ಅಧಿಕಾರಕ್ಕೆ ಬಂದಿದೆ. ಇವತ್ತು ಅಧ್ಯಕ್ಷರಾಗಿ ರೇ ರೇಖಾ ವೇಣುಗೋಪಾಲ್ ಮೇಡಮ್ ಅವರು, ಉಪಾಧ್ಯಕ್ಷರಾಗಿ ಜೆ ಡಿ ಎಸ್ ಪಕ್ಷದಿಂದ ಪುಷ್ಪ ಲಕ್ಷ್ಮೀನಾರಾಯಣರವರು ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಹಗಲು ಇರುಳು ಅಂದೇ ದುಡಿದು ಈ ಟೌನಿನ ಸಮಸ್ತ ಜನತೆಯ ಸೇವೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ.
ಕಲ್ಪವೃಕ್ಷ ಆರೋಗ್ಯಧಾಮ ಹೆಲ್ತ್ ಕೇರ್ ಸೆಂಟರ್. ನಮ್ಮಲ್ಲಿ ಬುದ್ಧಿಮಾಂದ್ಯತೆ, ಆಲ್ಝೈಮರ್ಸ್, ಪಾರ್ಕಿನ್ಸನ್ಸ್, ಮಾನಸಿಕ ಮತ್ತು ದೈಹಿಕ ಪುನರ್ವಸತಿ, ಪಾರ್ಶ್ವವಾಯು ಮುಂತಾದ ಸಮಸ್ಯೆಗಳಿಗೆ ವಾರದ ಎಲ್ಲಾ ದಿನಗಳಲ್ಲಿ ಚಿಕಿತ್ಸೆ ನೀಡಲಾಗುತ್ತದೆ. ಸುಂದರವಾದ ಪರಿಸರದಲ್ಲಿರುವ ನಮ್ಮ ಆರೋಗ್ಯ ಧಾಮವು ಸ್ವಚ್ಛ ಮತ್ತು ಉತ್ತಮವಾದ ಕೊಠಡಿಗಳನ್ನು ಹೊಂದಿದ್ದು ಶುಚಿಯಾದ ಊಟ, ವಸತಿಯ ವ್ಯವಸ್ಥೆ ಇದೆ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ಉತ್ತಮ ಪರಿಹಾರ. Kalpavriksha Arogyadhama health care centre, Kengeri, Mysuru road ಮತ್ತು ring road, Banaswadi.
Mobile number nine four eight three three four two six nine five, nine six three two nine eight three six nine five, nine four four eight two four four six nine five. Another number nine four eight two three zero two six nine five.